ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಶನಿ ವಕ್ರಗತಿಯಿಂದ, ಶನಿ ಹಿಮ್ಮುಖ ಚಲನೆಯಿಂದ 2025 ಜುಲೈ 13ರಿಂದ 27 ನವೆಂಬರ್ 2025ರವರೆಗೆ, ಅಂದರೆ ಸರಿಸುಮಾರು 138 ದಿನಗಳು ಶನಿಯ ವಕ್ರಗತಿಯಿಂದ ಮೀನರಾಶಿಯವರಿಗೆ ಯಾವೆಲ್ಲ ಪ್ರಭಾವಗಳು ಕಾಣಲಿವೆ, ವ್ಯಾಪಾರ, ಉದ್ಯೋಗ, ಆರೋಗ್ಯ, ಈ ವಿಚಾರಗಳೆಲ್ಲ ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಶನಿ ಮಕರ ರಾಶಿಗೆ ಮತ್ತು ಕುಂಭರಾಶಿಗೆ ಅಧಿಪತಿ. ಆತನು ತುಲಾ ರಾಶಿಯಲ್ಲಿ ಬಲವಂತನಾಗಿರ್ತಾನೆ ಮತ್ತು ಮೇಷರಾಶಿಯಲ್ಲಿ ಬಲಹೀನರಾಗಿರ್ತಾರೆ. ಮಕರ ಸ್ವಂತ ಸ್ಥಾನವಾದರೆ ಕುಂಭ ಮೂಲ ತ್ರಿಕೋನ. ಸ್ವಂತ ಸ್ಥಾನಕ್ಕಿಂತಲೂ ಮೂಲ ತ್ರಿಕೋನ ಬಹಳ ಒಳ್ಳೆಯದು, ಹಾಗೆ ಬಲವಾದದ್ದು ಸಹ. ಈಗ ಮುಖ್ಯವಾಗಿ ಮೀನರಾಶಿಯಲ್ಲಿ ಶನಿ ಇರ್ತದೆ. ಏಪ್ರಿಲ್ 1, 2025ರಂದು ಶನಿ ಮೀನರಾಶಿಗೆ ಪ್ರವೇಶವಾಗಿರ್ತದೆ. ಇಲ್ಲಿಂದ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭವಾಗಿರ್ತದೆ. ಮಕರದವರಿಗೆ ಸಾಡೆ ಸಾತಿ ಪೂರ್ತಿಯಾಗಿ ಬಿಟ್ಟಿರ್ತದೆ. ಇಷ್ಟಕ್ಕೂ ವಕ್ರಗತಿ ಅಂದರೆ ಏನು ಅಂದರೆ ಶನಿ ಹಿಂದಕ್ಕೆ ನಡೆಯುವುದು ಎಂದು ಅರ್ಥವಲ್ಲ. ಈ ಸಮಯ ಶನಿ ಭೂಮಿಗೆ ಹತ್ತಿರವಿರ್ತಾನೆ. ಈ ಸಮಯ ಶನಿ ಶಕ್ತಿವಂತನಾಗಿರ್ತಾನೆ. ಈ ಶನಿ ವಕ್ರಿ ಪ್ರಭಾವದಿಂದ ಉದ್ಯೋಗದಲ್ಲಿರ್ತಕ್ಕಂತಹ ಮೀನರಾಶಿಯವರು ಕೆಲವರು ಬಹುದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳಿರ್ತವೆ. ಇನ್ನು ಕೆಲವರಿಗೆ ಟ್ರಾನ್ಸ್ಫರ್ಗಳು ಅಥವಾ ಉದ್ಯೋಗದಲ್ಲಿ ಬದಲಾವಣೆಗಳು ಹೀಗೆ ಸಾಧ್ಯತೆಗಳಿರ್ತವೆ. ಅದೇ ರೀತಿ ಪ್ರಮೋಷನ್ಗೆ ಅರ್ಹತೆಯುಳ್ಳವರ್ತಕ್ಕಂಥವರಿಗೆ ಪ್ರಮೋಷನ್ ದೊರೆತಕ್ಕಂತಹ ಅವಕಾಶಗಳು ಇವೆ. ಪ್ರಭಾವ ಸ್ಥಾನವನ್ನು ವಕ್ರೀಕರಿಸಿದ ಶನಿ ದೃಷ್ಟಿ ಗುರುದೃಷ್ಟಿಯಿಂದ ಕೂಡಿರ್ತಕ್ಕಂತಹ ಅದೃಷ್ಟ ನಿಮ್ಮನ್ನು ಆವರಿಸ್ತದೆ. ಪ್ರಾಪರ್ಟಿ ವಿಚಾರಗಳಲ್ಲಿ, ಭೂಮಿ ವಿಚಾರಗಳಲ್ಲಿ ಅನುಕೂಲಗಳಾಗ್ತಕ್ಕಂತಹ ಅವಕಾಶಗಳು ಇವೆ. ವ್ಯಯಾಧಿಪತಿ ವ್ಯಯವನ್ನು ಟಚ್ ಮಾಡುತ್ತಿರೋದ್ರಿಂದ, ವ್ಯಯದಲ್ಲಿ ರಾಹು ಇರೋದ್ರಿಂದ ದೂರದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಅಧಿಕ ಖರ್ಚುಗಳನ್ನು ಕಾಣಲಿದ್ದೀರಿ. ರಾಹು ವ್ಯಯದಲ್ಲಿದ್ದು ಶನಿಯೂ ಸಹ ಟಚ್ ಆಗೋದ್ರಿಂದ ನಿದ್ರಾಹೀನರಾಗ್ತೀರಿ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು ಸೂಕ್ತ. ಆರೋಗ್ಯ ಪರವಾಗಿ ಅಂದರೆ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಸಹ ಆರೋಗ್ಯದಿಂದಿರಲು ನಿದ್ರೆ ಬಹಳ ಅವಶ್ಯಕ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನಿದ್ರಿಸ್ತಕ್ಕಂತಹದ್ದು ಬಹಳ ಸೂಕ್ತ. 7 ಸ್ಥಾನದಲ್ಲಿ ವಕ್ರೀಕರಿಸಿದ ಶನಿ ದೃಷ್ಟಿ ಬೀಳೋದ್ರಿಂದ, ಅಂದರೆ 7ನೇ ಸ್ಥಾನದಲ್ಲಿ ವಕ್ರೀಕರಿಸಿದಂತಹ ಶನಿ ದೃಷ್ಟಿ ಬೀಳೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹರಿಸುವುದು, ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರದೊಂದಿಗೆ ಅಥವಾ ಹೊಸ ಸ್ಟಾಕ್ ತುಂಬಿಕೊಳ್ಳೋದು ಈ ಸಮಯ ಸೂಕ್ತವಲ್ಲ. ಹೊಸ ವ್ಯಾಪಾರ ಪ್ರಾರಂಭಿಸಲು ನಿಮ್ಮ ಜೊತೆಯಲ್ಲಿ ಯಾವುದೇ ವ್ಯಕ್ತಿಯನ್ನು ಪಾರ್ಟ್ನರ್ಶಿಪ್ ಆಗಿ ತೆಗೆದುಕೊಳ್ಳತಕ್ಕಂತಹದ್ದು ಅಂತಹ ಪ್ರಯತ್ನವನ್ನು ಸಹ ಈ ಸಮಯದಲ್ಲಿ ಮಾಡಬೇಡಿ. ಈ ಸಮಯದಲ್ಲಿ ಮೀನರಾಶಿಯವರಿಂದ ದೂರವಾದಂತಹ ಬಂಧುಗಳು, ಅಂದರೆ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ಬಂಧುಗಳು, ಮಿತ್ರರು ಮರಳಿ ಯಾವುದಾದ್ರೂ ಒಂದು ಮಾತುಗಳು ಅಥವಾ ಜಗಳಗಳಿಂದ ನಿಮ್ಮಿಂದ ದೂರವಾದವರನ್ನು ರೀಸೆಟ್ ಮಾಡಿಕೊಳ್ಳಲು ಬೇರೆಯಾದಂತಹ ವ್ಯಕ್ತಿಗಳನ್ನು ಮರಳಿ ಪಡೆಯಲು ಪ್ರಯತ್ನ ಮಾಡ್ತಾ ಇದ್ದರೆ ಇಂತಹ ಪ್ರಯತ್ನಗಳಲ್ಲಿ ನೀವು ಸಫಲರಾಗ್ತಕ್ಕಂತಹ ಒಂದು ಅದ್ಭುತ ಸಮಯ ಅಂತ ಹೇಳಬಹುದು. ಇನ್ನು ಕೆಲವೊಂದು ಪರಿಹಾರಗಳು ಹೇಳಬೇಕಂತಂದರೆ, ವ್ಯಯಸ್ಥಾನದಲ್ಲಿ ರಾಹು ಜೊತೆಗೆ ಶನಿಯ ಪ್ರಭಾವ, ಸಾಡೆ ಸಾತಿಯಲ್ಲಿದ್ದೀರಿ. ಹಾಗಾಗಿ ಶನಿಗೆ ತೈಲಾಭಿಷೇಕ, ಜಪ ಮತ್ತು ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಶುಭ ಫಲಗಳನ್ನು ಪಡಿತೀರಿ. ಹಾಗಾಗಿ ಶನಿವಾರದಂದು ಯಾವುದಾದ್ರೂ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು ಅಥವಾ ಆಧ್ಯಾತ್ಮಿಕ ಕಾರ್ಯಗಳಿಗೆ ನಿಮಗೆ ತೋಚಿದ, ನಿಮಗೆ ಅನುಕೂಲವಾದಷ್ಟು ಧನ ಸಹಾಯ ಮಾಡೋದ್ರಿಂದಲೂ ಸಹ ಶುಭ ಫಲಗಳನ್ನು ಪಡಿತೀರಿ. ಮೀನರಾಶಿಯವರು ಸಾಡೆ ಸಾತಿಯಲ್ಲಿದ್ದೀರಿ. ನಿಮ್ಮ ನಿರ್ಣಯಗಳು ಈ ಸಾಡೆ ಸಾತಿ ನಡೆಯೋದ್ರಿಂದ ನಿಮ್ಮ ನಿರ್ಣಯಗಳು ಈ ಸಮಯದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳೇನಿದೆ ಅವುಗಳ ಮೇಲೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆರ್ಥಿಕ ವಿಚಾರಗಳಲ್ಲಿ ಯಾವುದೇ ರೀತಿಯ ಅವಸರದ ನಿರ್ಣಯವನ್ನು ತೆಗೆದುಕೊಳ್ಳಬೇಡಿ. ತಾಳ್ಮೆಯಿಂದ ತೆಗೆದುಕೊಳ್ತಕ್ಕಂತಹ ಮತ್ತು ಕುಟುಂಬ ಸದಸ್ಯರೊಂದಿಗೆ ಚರ್ಚಿಸಿ ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳಿಂದ ಪಾಸಿಟಿವ್ ಆಗಿ ಫಲಗಳನ್ನು ಪಡೆಯುತ್ತೀರಿ. ಈ ಸಮಯ ಮೀನರಾಶಿಯವರಿಗೆ ತಾಳ್ಮೆ ಎಂಬುದು ಬಹಳ ಅವಶ್ಯಕ. ವ್ಯಾಪಾರ ಕ್ಷೇತ್ರವಿರಲಿ, ಉದ್ಯೋಗ ಕ್ಷೇತ್ರವಿರಲಿ, ಯಾವುದೇ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಾಗ ಮತ್ತು ಮಾತನಾಡುವಾಗ ಕೋಪಗೊಳ್ಳಬೇಡಿ, ಆವೇಶ ಪಡಬೇಡಿ. ತಾಳ್ಮೆಯಿಂದ ನಡೆದರೆ ನಿಮ್ಮ ಎಂತಹ ಕಠಿಣ ಸಮಸ್ಯೆಗಳು ಸಹ ಪರಿಷ್ಕೃತಗೊಳ್ಳುತ್ತವೆ. ವೀಕ್ಷಕರೇ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.